ಈಗ ಶಿವನ ಶಿವಾಲಯಂ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸ್ಟೆಪ್ಸ್ಗಳ ಮೂಲಕ ಹೋಗಬೇಕು. ಎಷ್ಟು ಬ್ಯೂಟಿಫುಲ್ ನೇಚರ್. ಈ ಪ್ರಕೃತಿಗೆ ಹಸಿರಿನ ಆಸ್ತ ಕಾಣ್ತಾ ಇದೆ. ಈ ಪ್ರಕೃತಿಗೆ ಏನು ಬ್ಯೂಟಿಫುಲ್ ಆಗಿದೆ ನೋಡಿ, ಏನು ಸಖತ್ತಾಗಿದೆ ನೋಡಿ. ನೋಡಲಿಕ್ಕೆ ತುಂಬ ಸೌಂದರ್ಯದತ್ತವಾಗಿದೆ. ತಿರುಪತಿಗೆ ಬಂದಾಗ ಈ ದರ್ಶನವನ್ನು ಮಾಡಿ. 6 ಜಾಗಗಳಲ್ಲಿ ಇದು ಒಂದು ಜಾಗ, ಶಿವಾಲಯಂ. ನಾವು ಆಲ್ರೆಡಿ ಆ ಕಡೆಯಿಂದ ಇಳ್ಕೊಂಡು ಬಂದಿದ್ದೀವಿ, ಮತ್ತೆ ಅಪ್ಪ ಆಗ್ತಾ ಇದ್ದೀವಿ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ನೇಚರ್, ಎಷ್ಟು ಬ್ಯೂಟಿಫುಲ್. ಪ್ರಕೃತಿ ಮುಂದೆ ಎಲ್ಲ ಝೀರೋ. ನೋಡಿ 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 ನೋಡಿ, ಅಲ್ಲೊಂದ್ಸತಿ ನೋಡಿದ್ವಿ, ತುಂಬ ಚೆನ್ನಾಗಿದೆ. Wow, beautiful, ಎಷ್ಟೊಂದು ಚೆನ್ನಾಗಿದೆ. ಈ ಪ್ರಾಣಿ ಹೆಸರು ಏನಂತ ಗೊತ್ತಾಗ್ತಾ ಇಲ್ಲ ನಮಗೆ. ಶಿವಾಲಯಂಗೆ ಹೋಗ್ಬೇಕಾದ್ರೆ ಸಿಕ್ತು.
ಬ್ರೋ ಬ್ರೋ
ನೋಡಿ ಬಂಡೆ ಯಾವ ಥರ ಕುಂತಿದೆ.
ಇಲ್ಲಿ ಕುತ್ಕೋಬೋದಾ? ಅಲ್ಲಿ ಕುತ್ಕೋ.
ಆಂಜನೇಯ ಇದೆ, ಈ ರೀತಿ ನೇಚರ್ ಇದೆ. ದರ್ಶನ ಮಾಡ್ಕೊಳ್ಳಿ ಶಿವಾಲಯಂದ. ಇದು ನಮ್ಮ BBA ವಾಯ್ಸ್ನಲ್ಲಿ ಸಿಗುತ್ತೆ. ಎಂಜಾಯ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಆಗಿ ಎಂಜಾಯ್. ಭಗವಂತ ಒಳ್ಳೇದು ಮಾಡಲಿ.